ಓದಿಕೊಳ್ಳುವವರಾಗಿರೋಣ. Matthew chapter 24 verse 33ಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. So likewise, when ye shall see all these things, know that it is near, even at the doors. Dengni heng khon tho che heng ku ji shi dong ji do na e thaing heng khing chin lai ji jai men ko le. अब तुम भी यह सब देखते हो तो जान लो कि वह दिन निकट है, द्वार पर है। ಆಮೆನ್, ಹಲ್ಲೆಲೂಯಾ. ಇದೆಲ್ಲ நீங்கள் பார்க்கும்போது அந்த நாள் சமீபமாக இருக்கிறது, வாசலில் இருக்கிறது என்னப்படி அறிந்து கொள்ளுங்கள். ఆమేన్, హల్లెలూయా. మీరు కూడా ఇవన్నీ చూచినప్పుడు ఆ రోజు దగ్గరగా ఉన్నది, ద్వారం దగ్గరమే ఉన్నది అని తెలుసుకోండి అని దేవుని ఆత్మ సభలకి చెప్తున్నాడు. ఆమేన్, హల్లెలూయా. ಹಾಗೆ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವಾದರೆ ಬಾಗಿಲಲ್ಲೇ ಇದೆ ಎಂದು ತಿಳಿದುಕೊಳ್ಳಿರಿ ಎಂದು ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ತಕ್ಷಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಯೇಸುವಿನ ಬಳಿಯಲ್ಲಿ ಯೇಸುವಿನ ಶಿಷ್ಯರು ಬಂದು ಕೇಳ್ತಾ ಇದ್ದಾರೆ, ಯೇಸುವೇ, ನಿನ್ನ ರಹಸ್ಯ ಬರೋಣಕ್ಕೆ ಸೂಚನೆಗಳೇನು, ಯುಗದ ಸಮಾಪ್ತಿಗೂ ಕೂಡ ಸೂಚನೆಗಳೇನು ಎಂಬುದಾಗಿ ಕೇಳುವಾಗ ಅವರಿಗೆ ಯೇಸು ಕ್ರಿಸ್ತನು ಯೇಸುವಿನ ರಹಸ್ಯ ಬರಣದ ಸೂಚನೆಯಾಗಿ ಈ ಸೂಚನೆಯನ್ನು ಮಾತನಾಡ್ತಾನೆ. ಅದು ಅಂಜೂರ ಮರದ ರಹಸ್ಯ ಎಂಬುದಾಗಿ ಆತನು ಮಾತನಾಡುವವನಾಗಿದ್ದಾನೆ. ಯಾಕೆಂದ್ರೆ ಈ ಅಂಜೂರದ ಮರ ಅಂದ್ರೆ ಏನು ಎಂಬುದಾಗಿ ನಮ್ಮ ಸಂಗಡ ದೇವರಾತ್ಮನ ಕಳೆದ ದಿನ ಮಾತನಾಡಿದ್ದಾನೆ. ಏನು ಅಂಜೂರ ಮರ ಅಂದ್ರೆ? ಆಮೇನ್, ಹಲ್ಲೆಲೂಯಾ, ಪ್ರೈಸ್ the lord. ಕರೆಕ್ಟಾಗಿ ಉತ್ತರ ಕೊಟ್ಟಿದ್ರೆ ಅಂಜೂರ ಮರ ಅಂದ್ರೆ ಅಂಜೂರ ಮರನೇ ಅಲ್ಲ. ಅಂಜೂರ ಮರ ಅಂದ್ರೆ ಅದು ಇಸ್ರಾಯೇಲ್ ಜನರನ್ನ ಸೂಚಿಸುವಂಥದ್ದಾಗಿದೆ. ಆಮೇನ್, ಹಲ್ಲೆಲೂಯಾ. ಹಾಗಾದ್ರೆ ಒಂದು ಅಂಜೂರ ಮರ ಅಂದ್ರೆ ಅದು ಇಸ್ರಾಯೇಲ್ ಜನರು ಎಂಬುದಾಗಿ ಕಳೆದ ದಿನಗಳಲ್ಲಿ ದೇವರಾತ್ಮನು ನಮ್ಮ ಸಂಗಡ ಮಾತನಾಡಿರುವುದಕ್ಕಾಗಿ ನಾವು ದೇವರಿಗೆ ಒಂದು ಹಲ್ಲೆಲೂಯಾ ಹೇಳೋಣ. ಹಲ್ಲೆಲೂಯಾ. ನಿದ್ದೆ ಮಾಡೋರು ಒಂದು ಹಲ್ಲೆಲೂಯಾ ಹೇಳೋಣ. ಹಲ್ಲೆಲೂಯಾ. ಆಮೇನ್. ಎಲ್ಲರೂ ಎಚ್ಚರವಾಗಿದ್ದಾರೆ, ಆರಂಭದಲ್ಲೇ ಎಚ್ಚರವಾಗಿದ್ದಾರೆ, ಕೊನೆಯವರೆಗೂ ಹಿಂಗೆ ಎಚ್ಚರವಾಗಿದ್ದಾರೆ, ದೇವ್ರ ವಾಕ್ಯ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಆಮೇನ್, ಹಲ್ಲೆಲೂಯಾ. ಹಾಗಾದ್ರೆ ಈಗ ಮುಂದುವರೆದ ಭಾಗಗಳಲ್ಲಿ ದೇವರಾತ್ಮ ನಮ್ಮ ಸಂಗ ಮಾತನಾಡ್ತಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದ್ರೆ ಅಂಜೂರ ಮರ ಅಂದರೆ ಅದು ಇಸ್ರಾಯೇಲ್ ಜನರು. ಒಂದು ಇಸ್ರಾಯೇಲ್ ದೇಶ ಆಗ್ಬೇಕಂದ್ರೆ, ಪರಿಪೂರ್ಣ ಇಸ್ರಾಯೇಲ್ ದೇಶ ಆಗ್ಬೇಕಂದ್ರೆ ಅದರಲ್ಲಿ ಮೊದಲನೇದಾಗಿ ಆ ಇಸ್ರಾಯೇಲ್ ದೇಶಕ್ಕೆ ಒಬ್ಬ ರಾಜನು ಇರಬೇಕು. ಎರಡನೇ ಅಂಶ, ಇಸ್ರಾಯೇಲ್ ದೇಶಕ್ಕೆ ರಾಜಧಾನಿಯಾಗಿ ಯೆರೂಸಲೇಮ್ ಎಂಬ ಜಿಲ್ಲೆನೇ ಇರಬೇಕು. ಬೇರೆ ಇದ್ರೆ ಅವೆಲ್ಲ ಆಟಕ್ಕುಂಟು, ಲೆಕ್ಕಕ್ಕಿಲ್ಲ. ಆಮೇನ್, ಹಲ್ಲೆಲೂಯಾ. ಇವೆರಡು ಭಾಗಗಳಲ್ಲಿ ನಾವು ಹೆಚ್ಚಿನದಾಗಿ ಧ್ಯಾನಿಸಿದ್ದೇವೆ ಕಳೆದ ದಿನಗಳಲ್ಲಿ. ಈಗ ಮೂರನೇದಾಗಿ ಇಸ್ರಾಯೇಲ್ ದೇಶದಲ್ಲಿ ಏನಿರಬೇಕಂದ್ರೆ ಥರ್ಡ್ ಟೆಂಪಲ್ ಇರಬೇಕು, ಮೂರನೆಯ ದೇವಸ್ಥಾನ ಇಸ್ರಾಯೇಲ್ ದೇಶದಲ್ಲಿ ಇರಬೇಕು. ಇದರ ಕುರಿತಾಗಿ ನಾವು ಕಳೆದ ದಿನಗಳಲ್ಲಿ ಹೆಚ್ಚಾಗಿ ನೋಡಿಲ್ಲ. ಇದರ ಕುರಿತಾಗಿ ಈ ದಿನ ಹೆಚ್ಚಾಗಿ ದೇವರಾತ್ಮ ನಮ್ಮ ಸಂಗಡ ಮಾತನಾಡುವವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಹೇಳ್ತಾ ಇದ್ದಾನೆ, ಹಾಗೆ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವಾದ ಬಾಗಿಲಲ್ಲೇ ಇದೆ ಎಂದು ನೀವು ತಿಳಿದುಕೊಳ್ಳಿರಿ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣಗಳಲ್ಲಿ ಸಭೆಯಾದ ನಮ್ಮ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಹಾಗಾದರೆ ವಾಕ್ಯವನ್ನು ಕೇಳುವಾಗ, ಇದು ವಿಡಿಯೋಗಳೆಲ್ಲ ನೀವು ನೋಡುವಾಗ ಏನು ಹತ್ರ ಇದೆ, ಯೇಸುವಿನ ರಹಸ್ಯ ಬರೋಣ ಹತ್ತಿರವಿದೆ ಎಂಬುದಾಗಿ ನೀವು ತಿಳಿದುಕೊಳ್ಳಬೇಕಾದಂಥ ಒಂದು ಉದ್ದೇಶ ದೇವರ ಆತ್ಮನು ನಿಮ್ಮ ಮೇಲೆ ಇಟ್ಟಿದ್ದವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಯಾಕೆಂದರೆ ನೀವು ಉಪದ್ರವ ಕಾಲ ಸೇರಬಾರದು ಎಂಬುದಾಗಿ ದೇವರು ಉಪದ್ರವ ಕಾಲಕ್ಕಿಂತ ಮುಂಚೆ ಸಭೆಯಾದ ಮೊದಲಿಗೀತೆಯಾದ ನನ್ನನ್ನು ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಈ ವಾಕ್ಯಗಳನ್ನು ದೇವರಾತ್ಮನು ಸಭೆಯ ಮುಖಾಂತರವಾಗಿ ಮಾತನಾಡ್ತಾ ಇದ್ದಾನೆ. ಅದನ್ನು ನಂಬುವವರು ಮಾತ್ರ ನಾವು ಕರಗಳನ್ನು ತಟ್ಟುತ್ತಾ ದೇವರನ್ನು ಮಹಿಮೆ ಪಡಿಸುವವರಾಗಿರೋಣ.